ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾನು ಮಷಿನ್ ಕ್ಲೀನ್ ಮಾಡಿಕೊಂಡು ಆಯಿಲ್ನ ಸರ್ವಿಸ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆಯೂ ಶೇರ್ ಮಾಡ್ಕೋತೀನಿ, ನಿಮಗೂ ಯೂಸ್ಫುಲ್ ಆಗ್ಬೋದು. ಮಷಿನ್ ಆಯಿಲ್ ಸರ್ವಿಸ್ ಯಾವಾಗ ಮಾಡಬೇಕು ಅಂದರೆ, ಮಷೀನು ಟೈಟಾಗಿ ಬರುತ್ತೆ, ಕಟ್ ಕಟ್ ಅನ್ನೋ ಶಬ್ದ ಬರುತ್ತೆ, ಪದೇ ಪದೇ ದಾರ ಕಟ್ಟಾಗುತ್ತೆ. ಆವಾಗ ನಮಗೆ ಮಷೀನಿಗೆ ಆಯಿಲ್ ಅವಶ್ಯಕತೆ ಇದೆ ಅಂತ ಗೊತ್ತಾಗುತ್ತೆ. ಅದಕ್ಕೇ ನೋಡಿ, ಎಲ್ಲಿ ಡಸ್ಟ್ ಇತ್ತು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ ಬ್ರಷ್ ಸಹಾಯದಿಂದ. ನೋಡಿ, ಎಲ್ಲಿ ಮಷಿನ್ ಟರ್ನ್ ಔಟ್ ಆಗುತ್ತೋ ಅಲ್ಲೆಲ್ಲ ಆಯಿಲ್ನ ಹಾಕೋತಾ ಬನ್ನಿ. ನೋಡಿ, ನಾನು ಎಲ್ಲೆಲ್ಲಿ ಹಾಕ್ತಾಯಿದ್ದೀನಿ ಅಲ್ಲೆಲ್ಲೆಲ್ಲ ಹಾಕಿ. ಹಾಂ, ಓಕೆ, ಕ ಈ ಥರ ಎಲ್ಲ ಹಾಕಬೇಕು. ನೋಡಿ, ಎಲ್ಲಿ ಡಸ್ಟ್ ಇದೆ ಬ್ರಷ್ ಸಹಾಯದಿಂದ ಆ ಡಸ್ಟನ್ನು ಕೂಡ ನಾನು ಕ್ಲೀನ್ ಮಾಡಿಕೊಂಡೆ. ಏಕೆಂದರೆ ಅಲ್ಲಿ ಕೈಗಳು ಹೋಗೋದಿಲ್ಲ, ಅದಕ್ಕೆ ಬ್ರಷ್ ಬೇಕೇ ಬೇಕು. ಬ್ರಷ್ ಇದ್ದರೆ ಇಂಚಿಂಚಿನೂ ಕೂಡ ಒಂದು ಸ್ಮಾಲ್ ಸೈಜ್ ಡಸ್ಟ್ ಇದ್ದರೂ ಕೂಡ ವಾಶ್ ಮಾಡುತ್ತೆ. ನೋಡಿ, ಈ ಥರ ವಾಶ್ ಮಾಡ್ಕೋಬೇಕು. ಅಂದಾಗ ಮಾತ್ರ ಮಷೀನು ಹಗುರವಾಗಿ ಮತ್ತು ಪದೇ ಪದೇ ದಾರ ಕಟ್ಟಾಗೋದು ಎಲ್ಲ ಹೋಗುತ್ತೆ. ನೋಡಿ ನೋಡಿ ಅವ್ರ ಮೇಲೆಗಡೆ ಹೋಲ್ಸ್ ಎಲ್ಲ ಮಾಡಿಬಿಟ್ಟಿರ್ತಾರೆ ಮಷಿನ್ ಪಾರ್ಟ್ಸಲ್ಲಿ. ಅಲ್ಲಿ ಕೂಡ ನಾವು ಆಯಿಲ್ನ ಹಾಕೋತಾ ಹಾಕೋತಾ ಹೋಗ್ಬಿಡಬೇಕು. ಈಸಿಯಾಗಿ ಮಷಿನ್ ಆಯಿಲ್ ವರ್ಕ್ ನಾವು ಮನೆಯಲ್ಲೇ ಮಾಡ್ಬೋದು. ಅದೇ ನಾವು ಸಿಟಿ ಕಡೆ ಶಾಪ್ಗೆ ತೊಗೊಂಡು ಆಯಿಲ್ ವರ್ಕ್ ಮಾಡಿಸ್ಲಿಕ್ಕೆ ಹೋದರೆ ನಮಗೆ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಿಮ್ಮ ಕಮೆಂಟ್ ನನಗೆ ಅವಶ್ಯಕತೆ ಇದೆ, ಸಪೋರ್ಟ್ ಮಾಡಿ. Thank you so much ನನ್ನ ಸ್ನೇಹಿತರಿಗೆ. ನೋಡಿ, ಇಲ್ಲಿ ಕೂಡ ಹೋಲ್ಸಿದೆ, ಮಷೀನವರೇ ಮಷೀನಲ್ಲೇ ರೆಡಿಯಾಗಿರುತ್ತೆ. ಆ ಥರ ನಾವು ಬಿಟ್ಕೊಳ್ತಾ ಬರಬೇಕು ಆಯಿಲ್ನ. ಇಲ್ಲಿ ಕೂಡ ಈ ಈ ಪಾರ್ಟ್ಸನ್ನು, ಯಾವ ಪಾರ್ಟ್ಸನ್ನು ಉಜ್ತೀವೋ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಆ ಆ ಪಾರ್ಟ್ಸನ್ನು ಕ್ಲೋಸ್ ಮಾಡಿಬಿಟ್ರೆ ನಮಗೆ ಪೇರ್ ಪಾರ್ಟ್ಸ್ ಕಳಿಯೋದಿಲ್ಲ. ನೋಡಿ, ಎಷ್ಟು ಕ್ಲೀನಾಗಿ ಬರುತ್ತೆ ಡಸ್ಟು. ಓಕೆ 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 ಈ ಥರ ಬ್ರಷ್ ಸಹಾಯನ ತಗೋಬೇಕು ಸ್ನೇಹಿತರೆ. ಆವಾಗ ಮಷೀನು ಫ್ರೀಯಾಗಿ ಓಡುತ್ತೆ. ಆಯಿಲ್ನ ಹಾಕ್ತಾಯಿದ್ದೀನಿ ನೋಡಿ. ನೀವು ಕೂಡ ಈ ಥರ ಸರ್ವಿಸ್ ಮಾಡಿಕೊಂಡ್ರೆ ಫೋರ್ ಹಂಡ್ರೆಡ್ ರುಪೀಸ್ ಸೇವಿಂಗ್ಸ್ನ ಮಾಡ್ಬೋದು. ಓಕೆ, ಆಯಿಲ್ ಬಿಟ್ಟಾಯ್ತಲ್ವಾ, ಇವಾಗ ಕ್ಲೋಸ್ ಮಾಡೋಣ. ನಾವು ಯಾವ್ಯಾವ ಪಾರ್ಟ್ಸ್ನ ಉಜ್ಕೋತೀವೋ ಆಗಿಂದಾಗಿನ ಅವನ್ನ ಪಾರ್ಟ್ಸ್ನ ಹೊಂದಿಸ್ಕೊತ ಬರಬೇಕು. ಯಾಕಂದರೆ ಬೈ ಮಿಸ್ಟೇಕ್ ನಟ್ಟನ್ನು ಕಳಿಬೋದು, ಇಲ್ಲ ಅಂದರೆ ಏನಾದರೂ ಮಿಸ್ಟೇಕ್ ಆಗ್ಬೋದು. ಅಲ್ಲಿದಲ್ಲೇ ನಾವು ಫಿನಿಷ್ ಮಾಡ್ತಾ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಇಲ್ಲಿ ಏರ್ ನಟ್ಟಿದೆ, ಅದೊಂದು ಪ್ಲೇಟ್ಸ್ ಇದೆ. ಇವಾಗ ಬ್ರಷ್ ತೊಗೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಓಕೆ, ನೋಡಿ ಡಸ್ಟ್ ಬಂತಲ್ವಾ. ಹಾಗೇನೆ ಬ್ರಷ್ ಇದ್ದರೆ ಈಸಿಯಾಗಿ ಮನೆಯಲ್ಲೇ, ಇದಕ್ಕೇನು ಬ್ರಷಿಗೆ ಜಾಸ್ತಿ ಅಲ್ಲ ಸ್ನೇಹಿತರೆ, ಒಂದು ಫಿಫ್ಟಿ ಟು ಫಾರ್ಟಿ ರುಪೀಸಲ್ಲಿ ಸಿಗುತ್ತೆ. ಫಿಫ್ಟಿ ಟು ಫಾರ್ಟಿ ರುಪೀಸ್ ಖರ್ಚು ಮಾಡಿದರೂ ಪರವಾಗಿಲ್ಲ, ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿದರೂ ಪರವಾಗಿಲ್ಲ, ಆಯಿಲ್ ವಿತ್ ಸೇರಿ ಮನೆಯಲ್ಲೇ ನಾವು ಈಸಿಯಾಗಿ ಮಷಿನ್ ಆಯಿಲ್ ವರ್ಕ್ ಮಾಡ್ಕೋಬೋದು.